Garuda Express, an international courier service.
Telecom ಮಾರ್ಕೆಟ್ನಲ್ಲಿ ಸಂಚಲನಗಳನ್ನೇ ಸೃಷ್ಟಿಸಿದ jio ಪ್ರಸ್ತುತ ಫೈಬರ್ ಸೇವೆಗಳಿಂದ ಬ್ರಾಡ್ಬ್ಯಾಂಡ್ ಮಾರ್ಕೆಟ್ನಲ್ಲೂ ಕೂಡ ತನ್ನದೇ ಮಾರ್ಕ್ ಕ್ರಿಯೇಟ್ ಮಾಡೋದಕ್ಕೆ ಮುಂದೆ ಬರ್ತಾ ಇದೆ. ದೀಪಾವಳಿಗೆ jio ಫೈಬರ್ ಸೇವೆಗಳು ಕಮರ್ಷಿಯಲ್ ಆಗಿ ಲಾಂಚ್ ಮಾಡಲಾಗ್ತಾ ಇದೆ. ಈ ಸಂದರ್ಭವಾಗಿ reliance jio ಫೈಬರ್ ಸೇವೆಗಳನ್ನು ಎದುರಿಸೋದಕ್ಕೆ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಯಾದ bsnl ಸಿದ್ಧವಾಗ್ತಾ ಇದೆ. ಅವಶ್ಯವಾದಲ್ಲಿ ಹೋಮ್ ಬ್ರಾಡ್ಬ್ಯಾಂಡ್ ಟಾರಿಫ್ ರೇಟ್ಗಳನ್ನು ಕಡಿತಗೊಳಿಸುವುದಾಗಿ ಹೇಳಿಕೆ ನೀಡಿದೆ. ತಮ್ಮ ಫಿಕ್ಸ್ಡ್ ಬ್ರಾಡ್ಬ್ಯಾಂಡ್ ಪ್ಲಾನ್ಗಳನ್ನು ಮತ್ತೊಮ್ಮೆ ಪುನರುದ್ಧರಿಸುವುದಾಗಿ, ಅವಶ್ಯಕತೆ ಬಂದರೆ ಜಿಯೋಗೆ ಸರಿ ಹೋಗುವ ಟಾರಿಫ್ ಪ್ಲಾನ್ಗಳನ್ನು ಪ್ರಕಟಿಸುವುದಾಗಿ bsnl ಚೇರ್ಮನ್ ಅನುಪಮ್ ಶ್ರೀವಾಸ್ತವ್ ಹೇಳಿಕೆ ನೀಡಿದ್ದಾರೆ. ಪ್ರಸ್ತುತ ಬ್ರಾಡ್ಬ್ಯಾಂಡ್ ಮಾರ್ಕೆಟ್ನಲ್ಲಿ ಸುಮಾರು ಒಂದು ಕೋಟಿ ಸಬ್ಸ್ಕ್ರೈಬರ್ಗಳಿಂದ bsnl ಆಧಿಪತ್ಯ ಸ್ಥಾನದಲ್ಲಿದ್ದು, ಒಂದು ಪಾಯಿಂಟ್ ಒಂಬತ್ತು ಐದು ಮಿಲಿಯನ್ ಸಬ್ಸ್ಕ್ರೈಬರ್ಗಳಿಂದ ಏರ್ಟೆಲ್ ಎರಡನೆಯ ಸ್ಥಾನದಲ್ಲಿದೆ. bsnl broadband ಯೂಸರ್ಸ್ಗೆ ಟಾರಿಫ್ ಪ್ಲಾನ್ಸ್ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಂದ ಪ್ರಾರಂಭವಾಗಲಿವೆ. ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಂದ ರೀಚಾರ್ಜ್ ಮಾಡಿದಲ್ಲಿ ಸೆಕೆಂಡ್ಗೆ ಫೋರ್ ಮೆಗಾಬಿಟ್ಸ್ಗಳಿಂದ ಟೆನ್ ಜಿಬಿ ಡೇಟಾವನ್ನ ಈ ಕಂಪನಿ ಆಫರ್ ಮಾಡಿದೆ. ಹೈ ಎಂಡ್ ಅಪರಿಮಿತ ಎಫ್ಟಿಟಿಎಚ್ ಪ್ಲಾನ್ನಲ್ಲಿ ಎರಡು ಸಾವಿರದ ಆರುನೂರ ನಲವತ್ತೊಂದು ರೂಪಾಯಿಗಳಿಂದ ರೀಚಾರ್ಜ್ ಮಾಡಿಸಿದರೆ ಒನ್ ಸೆವೆಂಟಿ ಫೈವ್ ಜಿಬಿ ಡೇಟಾವನ್ನ ಏಟ್ ಎಂಬಿಪಿಎಸ್ ಸ್ಪೀಡ್ಗೆ ನೀಡಲಾಗುತ್ತೆ. ಅದಲ್ಲದೆ jio ಫೈಬರ್ ಸೇವೆಯನ್ನು ಪ್ರಾರಂಭಿಸಲು ಸಿದ್ಧವಾಗ್ತಾ ಇದ್ದು, ಪ್ರಮೋಷನಲ್ ಆಫರ್ನ ಭಾಗವಾಗಿ ಮೂರು ತಿಂಗಳುಗಳ ಕಾಲ ಉಚಿತ ಸೇವೆಗಳನ್ನು ನೀಡುವುದಾಗಿ ಪ್ರಕಟಿಸಿದೆ. ನಂತರ ತಿಂಗಳಿಗೆ ಐದು ನೂರು ರೂಪಾಯಿಗಳಿಂದ ಹಂಡ್ರೆಡ್ ಜಿಬಿ ಡೇಟಾ ಕೊಡುವುದಾಗಿ ಹೇಳಿಕೊಂಡಿದೆ. ಜಿಯೋನ ಪ್ರತ್ಯರ್ಥಿಯಾಗಿರುವ ಏರ್ಟೆಲ್ ಥೌಸಂಡ್ ಜಿಬಿಗಳ ಆಫರ್ ಒಂದನ್ನು ಈ ಮಧ್ಯದಲ್ಲಿ ಲಾಂಚ್ ಮಾಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.